ಉತ್ತಮ ನೀರಾವರಿ ಪ್ರದೇಶದಲ್ಲಿ ಒಂದು ಸುಂದರ ತೋಟ ಹುಡುಕುತ್ತಿದ್ದೀರಾ? ಸ್ಥಿರ ಆದಾಯ ನೀಡುತ್ತಿರುವ ಒಂದು ಎಕರೆ ವ್ಯಾಪ್ತಿಯ ಪುಟ್ಟ ಅಡಿಕೆ ತೋಟ ಬೇಕಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ, ಕೊನೆಯವರೆಗೂ ನೋಡಿ. Hi friends, welcome to Tumkur Realtors. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇನ್ ಲ್ಯಾಂಡಿಂದ ಪ್ರೊಡಕ್ಷನ್ ಇರುವ ಫಾರ್ಮ್ ಲ್ಯಾಂಡ್ವರೆಗೆ ಹಾಗೂ ಎಲ್ಲ ಪ್ರೈಸ್ ರೇಂಜ್ಗಳ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ಸ್ ನಿಮಗೆ ತಕ್ಷಣವೇ ಸಿಗುತ್ತೆ. ಹಾಗೆ Tumkur ಬ್ಯಾಂಗ್ಳೂರು ಸುತ್ತಮುತ್ತ ನಿಮ್ಮ ಜಮೀನು ಕೊಳ್ಳಲು ಹಾಗೂ ಮಾರಲು Tumkur Realtorsನ ಸಂಪರ್ಕ ಮಾಡಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಎಸ್ ಫ್ರೆಂಡ್ಸ್, ನಾವು ಇವತ್ತು ಮಾಹಿತಿ ಕೊಡ್ತಾ ಇರೋ ಪ್ರಾಪರ್ಟಿ ಬಂದು ಒಂದು ಎಕರೆ ಐದು ಗುಂಟೆ ಅಡಿಕೆ ತೋಟ. ಈ ತೋಟ ಬಂದು ಟಾರ್ ರೋಡಿಂದ ಇನ್ನೂರು ಮೀಟರ್ ದೂರದಲ್ಲಿದೆ, ಮಡ್ ರೋಡ್ಗೆ ಕನೆಕ್ಟೆಡ್ ಆಗಿದೆ. ಈ ಪ್ರಾಪರ್ಟಿನಲ್ಲಿ ಆಲ್ರೆಡಿ ಫಲ ಕೊಡ್ತಾ ಇರೋ ನಾನ್ನೂರಕ್ಕೂ ಹೆಚ್ಚು ಅಡಿಕೆ ಮರಗಳಿದೆ. ಎಲ್ಲ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದ್ದು. ಹಾಗೆ ನಲವತ್ತು ತೆಂಗಿನ ಮರಗಳು ಸಹ ಇದೆ. ಎಲ್ಲ ಮರಗಳು ಫಲ ಕೊಡ್ತಾ ಇದೆ. ಹಾಗೆ ಈ ಪ್ರಾಪರ್ಟಿನಲ್ಲಿ ಒಂದು ಬೋರ್ವೆಲ್ ಇದೆ. ಉತ್ತಮ ನೀರಾವರಿ ವಾತಾವರಣದಲ್ಲಿರುವುದರಿಂದ ಸಾಕಷ್ಟು ನೀರಿದೆ. ಫಲವತ್ತಾದ ಕೆಂಪು ಭೂಮಿ. ಇದು ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ಸ್, ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಈ ಪ್ರಾಪರ್ಟಿಯ ರೋಡ್ ವಿಡ್ತ್ ಬಂದು ಕೇವಲ ಒಂದು ಎಂಬತ್ತಡಿಯಷ್ಟು ಸಿಗುತ್ತೆ. ಲೆಂತ್ ತುಂಬ ಜಾಸ್ತಿ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಈ ತೋಟದಿಂದ ಈಗಾಗಲೇ ವಾರ್ಷಿಕವಾಗಿ ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಆದಾಯ ಬರ್ತಾ ಇದೆ. ಲೊಕೇಶನ್ ಹಾಗೂ ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ, ಲೊಕೇಶನ್ ಬಂದು Tumkur ಮೈಸೂರು ರೋಡ್ನಲ್ಲಿ ಬರುವ Belavatta ಅಂತ ಗ್ರಾಮ, ನಿಟ್ಟೂರು ಹತ್ರ, Gubbi ತಾಲೂಕು, Tumkur District. ಈ ಪ್ರಾಪರ್ಟಿ Tumkur ಮೈಸೂರು ಹೈವೇಯಿಂದ ಕೇವಲ ಒಂದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. Gubbiಯಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ, ಹಾಗೆ Tumkurಯಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಹಾಗೆ ಬ್ಯಾಂಗ್ಳೂರಿಂದ ತೊಂಬತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ.
ಈ ಪ್ರಾಪರ್ಟಿಯ ಬೆಲೆ ಬಂದು ಆ, ಕುಂಟೆಗೆ ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Tumkur realtorsನ ಸಂಪರ್ಕ ಮಾಡಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು ಒಂದು ಎಕರೆ ಅಡಿಕೆ ತೋಟದ ಸಂಪೂರ್ಣ ಮಾಹಿತಿ. ಇನ್ನಷ್ಟು ಪ್ರಾಪರ್ಟೀಸ್ನ ಮಾಹಿತಿಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಮತ್ತೆ ಕೇಳ್ಕೊಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಟೂರ್ನ ಮುಗಿಸ್ತಾ ಇದ್ದೀವಿ. Thank you.